ಎಲ್ಲರಿಗೂ ನಮಸ್ಕಾರ. ಫಸ್ಟು ಇವತ್ತೇನೆಂದರೆ ಭೀಮನ ಅಮಾವಾಸ್ಯೆ ಇವಾಗ ಬರ್ತಾ ಇದೆ. ಸೊ ಆಷಾಢ ಮಾಸ ಕೊನೆಯ ದಿನದಲ್ಲಿ ನಾವು ಅಮಾವಾಸ್ಯೆ ಅಂತ ಬರುತ್ತೆ, ಅದು ಭೀಮನ ಅಮಾವಾಸ್ಯೆ. ಸೊ ನಮಗೆ 24ನೇ ತಾರೀಕು ಬರುತ್ತೆ ಭೀಮನ ಅಮಾವಾಸ್ಯೆ. ಈ ದಿನದಂದು ಮದುವೆ ಆಗಿರೋ ಹೆಣ್ಣು ಮಕ್ಕಳು, ಪ್ರತಿಯೊಂದು ಹೆಣ್ಣು ಮಕ್ಕಳು ಸೊ ಗಂಡನ ಆಯುಷು ಅಭಿವೃದ್ಧಿನ ಬಯಸೋ ಪ್ರತಿಯೊಂದು ಹೆಣ್ಣು ಕೂಡ ಈ ವ್ರತನ ಮಾಡಬೇಕಾಗತ್ತೆ. ಪ್ರತಿ ವರ್ಷವೂ ಆಷಾಢ ಮಾಸದ ಎಂಡಲ್ಲಿ ಬರುವಂಥ ಈ ಅಮಾವಾಸ್ಯೆಗೆ ಈ ಪ್ರತಿಯೊಂದು ವರ್ಷ ಈ ಮಾಸದಲ್ಲಿ ಕೊನೆಯ ದಿನ ಅಮಾವಾಸ್ಯೆ ಬರುತ್ತೆ. ಸೊ ಆ ಅಮಾವಾಸ್ಯೆಗೆ ಗಂಡನಿಗೆ ಪಾದಪೂಜೆಯನ್ನು ಮಾಡಬೇಕಾಗತ್ತೆ. ಆ ವ್ರತ ಎಲ್ಲ ಹೆಣ್ಣು ಮಕ್ಕಳು ಮಾಡೋದ್ರಿಂದ ಗಂಡನಿಗೆ ಆಯುಷು, ಆರೋಗ್ಯ, ಹಾಗೆ ನಮ್ಮ ಗಂಡ ಭೀಮನಂತೆ ಇರಬೇಕು. ಶಕ್ತಿಯಲ್ಲಾಗಲಿ, ಬುದ್ಧಿಯಲ್ಲಾಗಲಿ, ಆರೋಗ್ಯದಲ್ಲಾಗಲಿ, ಎಲ್ಲದರಲ್ಲೂ ಆಗಲಿ. ನಮ್ಮ ಈ ವ್ರತ ಎಲ್ಲ ಹೆಣ್ಮಕ್ಳು ಹೇಗೆ ಮಾಡಬೇಕು ಅಂದರೆ 5 ವರ್ಷ ಇಲ್ಲ 9 ವರ್ಷ ಇಲ್ಲ 6 16 ವರ್ಷ ಈ ವ್ರತನ ಮಾಡಬೇಕಾಗತ್ತೆ. ತುಂಬ ಒಳ್ಳೆಯದು. ಈ ವ್ರತದಿಂದ ಗಂಡನಿಗೆ ಆಯುಷು ಅಭಿವೃದ್ಧಿ ಆಗುತ್ತೆ. ಸೊ ಹಾಗೆ ಹಣಕಾಸು ಆಗಲಿ, ಅವರು ಯಾವುದೇ ಕೆಲಸಗಳಲ್ಲಾಗಲಿ ಯಾವುದೇ ರೀತಿ ತೊಂದರೆಗಳಿಲ್ಲದೆ ನಿರ್ವಿಘ್ನವಾಗಿ ಸಾಗುತ್ತೆ. ಹಾಗೆ ನಾವು Parvati parameshwara ಫೋಟೋನ ಇದ್ದರೆ ಇಟ್ಕೊಂಡು ಅದರ ಮುಂದೆ ನಾವು 2 ಜೋಡಿ ಕಂಬಗಳನ್ನ, ದೀಪ ಕಂಬಗಳನ್ನ ಇಟ್ಟು ಪೂಜೆ ಮಾಡಬೇಕಾಗತ್ತೆ. ಸೊ ಸಾಕ್ಷಾತ್ Parvati parameshwara. ಸೊ ಹೀಗೆ ನಾವು ಪಾರ್ವತಿ ಪರಮೇಶ್ವರನ ಇಟ್ಕೊಂಡು ನಾವು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದು. ಸೊ ನಿಮ್ಮ ಮನೆಗಳಲ್ಲೂ ಹಾಗೆ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗತ್ತೆ. ಇಷ್ಟು ವರ್ಷ ಅಂತಲೂ ಮಾಡ್ಕೋಬೋದು. ಸೊ ನೀವು ಇದನ್ನು ನಾವು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲೂ ಕರೀತಾರೆ ಈ ಅಮಾವಾಸ್ಯೆನ. ಆಟಿ ಅಮಾವಾಸ್ಯೆ, ಗೌರಿ ಅಮಾವಾಸ್ಯೆ ಈ ಥರ ಎಲ್ಲ ಕರೀತಾರೆ. ಸೊ ಭೀಮನ ಅಮಾವಾಸ್ಯೆ ಆಷಾಢ ಮಾಸದಲ್ಲಿ ಎಂಡಲ್ಲಿ ಬರುವಂಥ ಭೀಮನ ಅಮಾವಾಸ್ಯೆ ನಮಗೆ ಇವಾಗಿಂದ ಅಮಾವಾಸ್ಯೆಯಿಂದ ಶ್ರಾವಣ ಸ್ಟಾರ್ಟ್ ಆಗುತ್ತೆ. ಈಗ ನಮಗೆ ಜುಲೈ 24 ಗುರುವಾರದಂದು ನಮಗೆ ಇವಾಗ ಆಷಾಢ ಮಾಸ ಅಮಾವಾಸ್ಯೆ ಬರುತ್ತೆ, ಆಷಾಢ ಎಂಡಲ್ಲಿ. ಸೊ ನಾವು ಪಾರ್ವತಿ ಪರಮೇಶ್ವರನ ಫೋಟೋ ಇಟ್ಕೊಂಡು 2 ದೀಪದ ಕಂಬ ಕಟ್ಕೊಂಡು ಅದಕ್ಕೆ ಒಂದು ಅರಿಶಿನದ ಕೊಂಬನ್ನು ಕಟ್ಕೋಬೇಕು. 2 ದೀಪದ ಕಂಬಗೂ ಗೆಜ್ಜೆ ವಸ್ತ್ರನ ಹಾಕಿ. ಹಾಗೆ ನಾನು ವರ್ಷ ವರ್ಷ ಕೂಡ ಮಾಡ್ತಾ ಇರ್ತೀನಿ. ಸೊ ನಿಮಗೂ ಕೂಡ ನಾನು ಫೋಟೋಸ್ ಕೂಡ ಸೆಂಡ್ ಮಾಡ್ತೀನಿ, ಎಲ್ಲರೂ ಮಾಡಿ, ತುಂಬ ಒಳ್ಳೆಯದು ಅದರಿಂದ. ಸೊ ಪ್ರತಿ ಮನೆಯಲ್ಲೂ ಪ್ರತಿ ಗೃಹಿಣಿಯು ಕೂಡ ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು. ಗಂಡನ ಪಾದ ಪೂಜೆ ಮಾಡಿ ಗಂಡನಿಗೆ ಕಾಲು ತೊಳೆದು ಆ ನೀರನ್ನು ತಲೆ ಮೇಲೆ ಹಾಕ್ಕೊಂಡು ಕೂಡ ಇದು ಮಾಡ್ತಾರೆ. ಬಟ್ ಆದರೆ ನಾವು ಗಂಡನ ಪಾದ ಪೂಜೆ ಮಾಡುವಾಗ ಮಂಗಳಾರತಿ ಆಗಲಿ, ಧೂಪ ಆಗಲಿ, ಏನೇ ಹಾಕಿ ಪೂಜೆ ಮಾಡಿರ್ತೀವಲ್ಲ, ಅದನ್ನು ಮತ್ತೆ ನಾವು ದೇವ್ರ ಮನೆಯಲ್ಲಿ ಇಡಬಾರ್ದು. ಅದನ್ನು ಮರಿಬೇಡಿ ಯಾರು ಕೂಡ. ಅದನ್ನು ಸಪ್ರೇಟಾಗಿ ಇಟ್ಕೊಂಬಿಡಿ, ಪೂಜೆ ಮಾಡಿ ನಂತರ ಅದನ್ನು ಒಂದು ಸೈಡಲ್ಲಿ ಇಟ್ಕೊಂಬಿಡಿ. ಅದನ್ನು ಮತ್ತೆ ದೇವರಿಗೆ ಮಾಡಬಾರ್ದು.
ಒಂದು ಗಂಡನಿಗೆ ಪಾದ ಪೂಜೆ ಮಾತ್ರ ಮಾಡಿ ನಾವು ಮಂಗಳಾರತಿ ಪೂಜೆ ಧೂಪ ಎಲ್ಲ ಹಾಕ್ಬೋದು. ಬಟ್ ಆದರೆ ಅದನ್ನು ದೇವರ ಮನೆಯಲ್ಲಿ ಇಡಬಾರ್ದು. ಹಾಗೆ ನಾನು ಕೂಡ ವರ್ಷ ವರ್ಷ ಮಾಡ್ತಾ ಇರ್ತೀನಿ ನೋಡಿ. ನನ್ನ ಗಂಡನಿಗೂ ಕೂಡ ಪಾದಪೂಜೆ ಲಾಸ್ಟ್ ಇಯರ್ ಫೋಟೋಸ್ ಇದು. ಸೊ ವರ್ಷ ವರ್ಷನೂ ನಾನು ಮಾಡ್ತಾ ಇರ್ತೀನಿ. ಈಗೀಗ ಪೂಜೆ ಮಾಡಿ ಮನೆಯಲ್ಲಿ ದೇವ್ರ ಮನೆಯಲ್ಲಿ 2 ದೀಪದ ಕಂಬ, ಏನಾದ್ರು ನೈವೇದ್ಯಕ್ಕೆ ಏನಾದರೂ ಒಂದು ಹಣ್ಣು ಇಲ್ಲ ಅವಲಕ್ಕಿ ಈ ಥರ ಏನಾದರೂ ಒಂದು ಇಟ್ಕೋಬೋದು. ಇಲ್ಲ ಅಂದರೆ ಕೆಲವು ಮನೆಯಲ್ಲಿ ಎಲ್ಲ ಹಬ್ಬದ ಅಡುಗೆನೇ ಮಾಡಿರ್ತಾರೆ ಭೀಮನ ಅಮಾವಾಸ್ಯೆಗೆ. ಹಬ್ಬದ ಅಡುಗೆ ಕೂಡ ಮಾಡಿ ನೀವು ಈ ಹಬ್ಬನ ಸೆಲೆಬ್ರೇಟ್ ಮಾಡ್ಕೋಬೋದು. ಇಲ್ಲ ಅಷ್ಟೆಲ್ಲ ಆಗಲ್ಲ, ಟೈಮ್ ಬ್ಯುಸಿ ಇರುತ್ತೆ. ಅದರಲ್ಲೂ ಗುರುವಾರ ಆಗಿರೋದ್ರಿಂದ ಎಲ್ಲರೂ ಕೆಲಸಗಳು ಡ್ಯೂಟಿಗಳಿಗೆಲ್ಲ ಹೋಗೋರು ಇರ್ತಾರಲ್ಲ. ಸೊ ಹಾಗಾಗಿ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲೂ ಇದೆ, 4ರಿಂದ 5 ಗಂಟೆಯಿಂದ 6, 6:30ವರೆಗೂ ಬ್ರಾಹ್ಮಿ ಮುಹೂರ್ತದಲ್ಲೂ ಪೂಜೆ ಸಮಯ ಇದೆ, ಆ ಸಮಯದಲ್ಲೂ ಮಾಡ್ಕೋಬೋದು. ಇಲ್ಲ 9 ಗಂಟೆಯಿಂದ 10:30ವರೆಗೂ ಇದೆ, ಆ ಸಮಯದಲ್ಲೂ ಮಾಡ್ಕೋಬೋದು. ಇಲ್ಲ ಸಂಜೆ 4:30ಯಿಂದ 6:30 ಗಂಟೆ ಇದೆ, ಆ ಸಮಯದಲ್ಲಾದರೂ ಮಾಡ್ಕೋಬೋದು ನೀವು. ಇಷ್ಟು ಸಮಯದಲ್ಲಿ ಯಾವಾಗ ಬೇಕಾದರೂ ನೀವು ಪಾದಪೂಜೆಯನ್ನು ಮಾಡ್ಕೋಬೋದು, ಒಳ್ಳೆ ಸಮಯ ಆಗಿರುತ್ತೆ ಅದು. ಹಾಗೆ ಹೊಸ್ದಾಗಿ ಮದುವೆ ಆಗಿರೋರು ಕೂಡ ಈ ವ್ರತನ ಆಚರಣೆ ಮಾಡ್ಕೊತ ಬರ್ಬೋದು, ತುಂಬ ಒಳ್ಳೆಯದು ಕೂಡ. ಸೊ ಹೊಸ್ದಾಗಿ ಈ ವರ್ಷ ಆಗಿದ್ರೆ ಅವರು ಆಷಾಢಕ್ಕೆ ಮನೆಗೆಲ್ಲ ಹೋಗಿರ್ತಾರೆ ತವ್ರ ಮನೆಗೆ. ಸೊ ಬಂದು ಈ ದಿನ ಗಂಡನಿಗೆ ಪಾದಪೂಜೆ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಮಾಂಗಲ್ಯ ಗಟ್ಟಿಯಾಗುತ್ತೆ, ನಿಮ್ಮ ಮಾಂಗಲ್ಯತನನು ನಿಮ್ಮ ಮುತ್ತೈದೆತನ ತುಂಬ ಗಟ್ಟಿಯಾಗುತ್ತೆ. ಹಾಗೆ ಈ ದಿನ ಆ ಪೂಜೆ ಮಾಡೋದ್ರಿಂದ ಗಂಡನಿಗೆ ಎಲ್ಲದರಲ್ಲೂ ಜಯ ಸಿಗುತ್ತೆ. ಮಿಸ್ ಮಾಡದೆ ಎಲ್ಲರೂ ಈ ಕೆಲಸ ಮಾಡ್ಕೊಂಡು ಬನ್ನಿ, ತುಂಬ ಒಳ್ಳೆಯದು. ಆ ಅಭ್ಯಾಸ ಇಲ್ಲ ನಮ್ಮಲ್ಲಿ, ಆ ಸಂಪ್ರದಾಯ ಇಲ್ಲ ಅನ್ನೋದು ಕೂಡ ಅದೆಲ್ಲ ಸೈಡಿಗೆ ಇಟ್ಬಿಡಿ, ಎಲ್ಲರೂ ಮಾಡ್ಕೊಳ್ಳಿ. ಯಾಕೆಂದರೆ ಅಭ್ಯಾಸ ಎಲ್ಲದನ್ನು ಮಾಡ್ಕೊಂಡ್ರೇ ಬರುತ್ತೆ. ಅಭ್ಯಾಸ ಮಾಡ್ಕೊಳ್ತಾ ಹೋದರೆ ಎಲ್ಲ ಕಲಿತೀವಿ, ಎಲ್ಲದನ್ನು ಮಾಡ್ತೀವಿ. ಇಲ್ಲ ಅಂದ್ಕೊಂಡ್ರೆ ಏನೂ ಮಾಡ್ಕೊಳ್ಳೋಕ್ಕಾಗಲ್ಲ. ವರ್ಷ ವರ್ಷ ಇದೊಂದು ಕೆಲಸ ಮಾಡಿದ ಮೇಲೆ ಅಕ್ಕಿ ಅಕ್ಷತೆ ಎಲ್ಲ ಹಾಕಿ ಜೋಡಿ ದೀಪಗಳನ್ನ ಇಟ್ಕೊಂಡು ನೀವು ಈ ಪೂಜೆನ ಸ್ಟಾರ್ಟ್ ಮಾಡಬೇಕಾಗತ್ತೆ. 2 ಅರ್ಶಿಣದ ಕೊಂಬು ದೇವರಿಗೆ ಕಟ್ಟಿ, 2 ಹೂವುಗಳನ್ನ ಅರ್ಶಿಣದ ದಾರ 9 ಗಂಟೆ ಹಾಕಿ ನೀವಿಬ್ಬರು ಕಟ್ಕೊಳ್ಳಿ, ಗಂಡ ಹೆಂಡತಿ ಕೈಗೆ ಕಟ್ಕೊಂಡು ಪೂಜೆ ಮಾಡಬೇಕಾಗತ್ತೆ. ಸೊ ನೀವೆಲ್ಲರೂ ಇದನ್ನು ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಸೊ ಈ ರೀತಿ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗತ್ತೆ. ಹಾಗೆ ನಿಮ್ಮ ಗಂಡನ ಕೈಯಲ್ಲಿ ನೀವು ಅರಿಶಿನ ಕುಂಕುಮ ಇಟ್ಸ್ಕೊಂಡು ಹೂವುಗಳನ್ನು ತಲೆಯಲ್ಲಿ ಮುಡಿಸಿಕೊಂಡು ಹಾಗೆ ಅಕ್ಷತೆ ಕೂಡ ಹಾಕಿಸ್ಕೊಳ್ಳಿ ನಿಮ್ಮ ತಲೆ ಮೇಲೆ. ನೀವು ಹಾಕೋದಕ್ಕೆ ಹೋಗಬೇಡಿ, ಅವ್ರ ಕೈಯಲ್ಲಿ ಅಕ್ಷತೆ ಹಾಕಿಸ್ಕೊಳ್ಳಿ. ಕಂಕಣ ಕಟ್ಟಿಸ್ಕೊಂಡು ಅರಿಶಿನ ಕುಂಕುಮ ಇಟ್ಕೊಂಡು ಅಕ್ಷತೆ ಹಾಕಿಸ್ಕೊಳ್ಳಿ, ತುಂಬ ಒಳ್ಳೆಯದು. ಕಾಲು ತೊಳೆದಿರೋ ನೀರನ್ನು ಯಾವುದಾದ್ರೂ ಗಿಡಕ್ಕೆ ಇಲ್ಲಾಂದರೆ ಸಿಂಕಲ್ಲಿ ಎಲ್ಲಾದರೂ ಹಾಕಿ, ಅದು ಒಳ್ಳೆಯದು. ಎಲ್ಲಂದ್ರಲ್ಲೇ ಚೆಲ್ಲಬಾರ್ದು. ಆ ನೀರನ್ನು ತಲೆ ಮೇಲೆ ಹಾಕ್ಕೊಳ್ಳಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ.